ಇದು ಹದಿನೇಳನೇ ವಾರ ಸರ್ ನಮ್ದು. ಗಂಡ ಹೆಂಡತಿ ಇಬ್ರು ಬಂದು ಕಾಯಿ ಸೇವೆನ ಆ, ನಾವು ಕಟ್ಟಿದ್ದು. ಸೊ ಇದು ಮೊದ್ ಅದನ್ ಹದಿನೇಳನ ಹದಿನೇಳನೇ ವಾರ ಆಯ್ತು ಇವಾಗ ಇಲ್ಲಿಗೆ ಬಂದು. ಆ, ಬಂದಿದ್ದು ಉದ್ದೇಶ ಹಸ್ಬೆಂಡ್ಗೆ ಕೆಲಸದಲ್ಲಿ ತುಂಬಾ ತೊಂದರೆಗಳಾಗ್ತಾ ಇತ್ತು ಎರಡು ವರ್ಷದಿಂದ ಸತತವಾಗಿ. ಆ ಮೊದ್ಲಿಗೆ ಹೇಳ್ಬೇಕು ಅಂತಂದ್ರೆ ರಾಯರ್ನ ನಂಬಿದ್ದು ನನ್ ಮಗನಿಂದ. ನನ್ ಮಗನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಸೊ ಆಸ್ಪತ್ರೆಲೆಲ್ಲ ಪ್ರತಿ ಆ, ವಿಚಾರದಲ್ಲೂ ರಾಯರು ನನ್ಗೆ ಪ್ರತಿ ಗುರುವಾರನೂ ಒಳ್ಳೊಳ್ಳೆ ಸುದ್ದಿಗಳನ್ನ ಹೇಳ್ತಿದ್ರು. ಅಲ್ಲಿಂದ ನಂಬಿಕೆ ಶುರುವಾಗಿದ್ದು. ಇಲ್ಲಿ ನೋಡೋ ಟೈಮಲ್ಲಿ ನನ್ಗೆ ಪ್ರತಿ ಗುರುವಾರ ಅಥವಾ ಶುಕ್ರವಾರ ರೀಲ್ಸ್ ನ ಓಪನ್ ಮಾಡಿದ್ರೆ ಇದೇ ಸ್- ಕ್ಷೇತ್ರದ್ದು ವಿಡಿಯೋಸ್ ಬರ್ತಾ ಇತ್ತು. ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಬರ್ಬೇಕು ಬರ್ಬೇಕು ಅಂತ ತುಂಬಾ ಹತ್ರದ ದೇವಸ್ಥಾನಗಳಿಗೆ ಬಂದು ವಾಪಸ್ ಹೋಗಿದೀವಿ. ಸೊ ಕೊನೆಗೆ ಒಂದಿನ ಕೆಲ್ಸದಲ್ಲಿ ತೊಂದ್ರೆ ಆದಾಗ ಮೊದಲನೇ ವಾರ ಗುರುವಾರ ಬಂದು ಸಂಕಲ್ಪ ಮಾಡಿದ್ದು. ಸೊ ಸತತವಾಗಿ ಹದಿನೇಳು ವಾರ ಕಂಪ್ಲೀಟ್ ಆಗಿದೆ. ಇವ್ರದ್ದು ಇಪ್ಪತ್ತೊಂದನೇ ವಾರ, ನಂದು ಹದಿನೆಂಟನೇ ವಾರ ತ- ಕಾಯಿ ಸಂಕಲ್ಪ ಹೇಳಿದ್ದಾರೆ. ಇವಾಗ ಒಳ್ಳೆ ಕಡೆ ಕೆಲಸ ಸಿಕ್ಕಿದೆ. ಮಕ್ಕಳ
ಎಷ್ಟನೇ ವಾರಕ್ಕೆ ಸಿಕ್ತು ಮೇಡಮ್ ಸರಿಗೆ?
ಹದಿನೈದನೇ ವಾರ ಸರ್.
ಹದಿನೈದನೇ ವಾರಕ್ಕೆ.
ಹದಿನೈದನೇ ವಾರದಲ್ಲಿ ಇವಾಗ ಒಂದೂವರೆ ತಿಂಗಳಾಯ್ತು, ಹತ್ತತ್ರ ಒಂದ್ ತಿಂಗಳ ಹತ್ರ ಕೆಲ್ಸಕ್ಕೆ ಹೋಗ್ತಿರೋದು. ಒಳ್ಳೆ ಕಡೆ ಕೆಲಸ ಸಿಕ್ಕಿದೆ.
ಮಗನಿಗೆ ಏನು ಸಮಸ್ಯೆ ಆಗಿತ್ತು ಮೇಡಮ್?
ಆರೋ ಹೆಲ್ತ್ ಇಶ್ಯೂಸ್ ಇತ್ತು ಸರ್, ಅವನಿಗೆ ಬ್ಲಡ್ ಇನ್ಫೆಕ್ಷನ್ ತರ ಆಗಿತ್ತು ಆ, ಎರಡು ಮೂರು ವರ್ಷದ ಹಿಂದೆ. ಸೊ ನಾನು ಆಸ್ಪತ್ರೆಯಲ್ಲಿ ಇರುವಾಗ ಪ್ರತಿ ಸರಿನೂ ಗುರುವಾರನೇ ನನ್ಗೆ ಒಳ್ಳೊಳ್ಳೆ ವಿಚಾರಗಳು ಸಿಗ್ತಾ ಇದ್ದಿದ್ದು. ಸೊ ಅಲ್ಲಿ ನಾನು ರಾಯರ್ನ ತುಂಬಾ ಬಲವಾಗಿ ನಂಬಿದ್ದು. ಮಂತ್ರಾಲಯಕ್ಕೆ ಹೋಗಿ ಬರ್ತಾ ಇದ್ವಿ ಆ, ವರ್ಷಕ್ಕೆ ಒಂದ್ಸರಿ ಅಥವಾ ಎರಡ್ ಸರಿ. ಬಟ್ ಇಲ್ಲಿ ನಮ್ಗೆ ಪ್ರತಿ ಸರಿನೂ ಬರೋ ಉದ್ದೇಶ ಆ, ರಾಯರ್ದು ಇತ್ತೋ ಏನೋ ಗೊತ್ತಿಲ್ಲ, ನಮ್ದು ಕರ್ಮ ಕಲ್ಪ ಕರ್ಮ ಫಲಗಳೆಲ್ಲ ಇಲ್ಲಿ ಕಳಿಬೇಕು ಅಂತ ಇನ್ನ ಇದೆ, ನೀವು ಬನ್ನಿ ಅಂತ ನಮ್ಗೆ ಇಲ್ಲಿ ದಾರಿ ತೋರಿಸಿದ್ದು. ಸೊ ಗಂಡ ಹೆಂಡತಿ ಸಮೇತ ಬಂದು ಇಲ್ಲಿ ಸಂಕಲ್ಪ ಮಾಡಿದ್ವಿ. ಆ, ತುಂಬಾ ಒಳ್ಳೇದಾಗಿದೆ. ಆಮೇಲೆ ಇಲ್ಲಿ ಹೇಳಿದ್ರು ಒಂದೊಂದ್ ವಾರಕ್ಕೂ ನಿಮ್ಗೆ ಕಷ್ಟಗಳು ಶುರುವಾಗುತ್ತೆ, ಬಂದು ಸೇವೆ ಮಾಡೋದಿಕ್ ಆಗಲ್ಲ, ಈ ತರದ್ದೆಲ್ಲ ಒಂದ ಒಂದಾದ್ಮೇಲೆ ಒಂದು ಬರುತ್ತೆ, ಬಟ್ ಅದನ್ನೆಲ್ಲ ದಾಟಿ ಬರ್ಬೇಕು ಅಂತ. ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ಅದ್ ಆ ತರದ್ ಯಾವ್ದು ಕಷ್ಟಗಳು ಕೊಡ್ಲೇ ಇಲ್ಲ ರಾಯರು. ತುಂಬಾ ಕಷ್ಟ ಕೊಟ್ಬಿಟ್ಟಿದ್ರು ಮುಂಚೆನೆ. ಸೇವೆನ ಕಂಟಿನ್ಯೂಸ್ ಆಗಿ ನೀನ್ ಮಾಡ್ಕೊಂಡ್ ಹೋಗು ಮಗಳೇ ಅಂತ ಪ್ರತಿ ವಾರನೂ ಬಂದು ನಾವು ಪೂಜೆನ ಮಾಡೋ- ಮಾಡೋದಿಕ್ಕಾಯ್ತು. ಆ ವಾರ ವಾರನೂ ನಮ್ಗೆ ಒಂದೊಂದು ಅದಾದ್ಮೇಲೆ ನಿಮ್ಗೆ ಗೊತ್ತಿರುತ್ತೆ, ಕೆಲ್ಸದಲ್ಲಿ ತೊಂದ್ರೆ ಆಯ್ತು ಅಂದ್ರೆ ಮನೇಲಿ ಎಷ್ಟು ಕಷ್ಟಗಳು, ಹಣಕಾಸಿಂದು ವ್ಯವಸ್ಥೆ ಇದೆಲ್ಲ ಒಂದಾದ್ಮೇಲೆ ಒಂದು ಬಂದು ಬೀಳ್ತಾ ಇರುತ್ತೆ ಹೆಗ್ಲ ಮೇಲೆ. ಆದ್ರೆ ಪ್ರತಿ ತಿಂಗ್ಳುದು ನನ್ಗೆ ಆ, ದುಡ್ಡು ಹಣಕಾಸಲ್ಲಿ ಯಾವ್ದು ತೊಂದ್ರೆ ಮಾಡ್ಲಿಲ್ಲ. ಒಂದೊಂದೇ ಒಂದೊಂದೇ ದಾರಿ ತೋರ್ ಯಾರಾದ್ರೂ ಒಬ್ರು ಆ ಅದು ಏನು ಸಾಲ ಅಂತ ಎಲ್ಲೂ ಕೈ ಚಾಚೋ ತರ ಬಿಡ್ಲೇ ಇಲ್ಲ. ಯಾವ್ದಾದ್ರು ಒಂದ್ ರೂಪದಲ್ಲಿ ಬಂದು ನನ್ಗೆ ಸಹಾಯ ಮಾಡಿದ್ದು ರಾಯರು. ತುಂಬಾ ನಂಬ್ತೀನಿ ಮಕ್ಳ ವಿಷಯದಲ್ಲಿ, ಫ್ಯಾಮಿಲಿ ವಿಷಯದಲ್ಲಿ. ಆ ಇಲ್ಲಿಗ್ ಬಂದ್ಮೇಲಂತೂ ನನ್ಗೆ ಮಿರಾಕುಲ್ ಇದು ಹೇಳಲೇಬೇಕು. ಪ್ರತಿ ಸರಿ ವಿಡಿಯೋಸ್ ಮಾಡುವಾಗ ನಾನು ನಂದು ಎಕ್ಸ್ಪೀರಿಯನ್ಸ್ ನ ಹೇಳ್ಬೇಕು, ನನ್ನ ಆಸೆಗಳು, ನಂದು ಸೇವೆ ಹೇಳ್ಬೇಕು ಅಂತ ಅನ್ಕಂತಿದ್ದೆ. ಇವತ್ತೇನೋ ಗೊತ್ತಿಲ್ಲ ನೋಡಿ, ರಾಯರು ನಿಮ್ ಮುಖಾಂತರ ಬಂದ್ಬಿಟ್ರು. ನಾನ್ ಬೆಳಗ್ಗೆ ಇವಾಗ ದೀಪ ಹಚ್ಚುವಾಗ ಅದೇ ಅನ್ಕಂಡೆ, ನಾನ್ ಅನ್ಕಂತ ಇದ್ದೆ ಮನ್ಸಲ್ಲಿ ಪ್ರತಿ ವಾರ ನಾನ್ ಯಾವಾಗ ಹೇಳೋದು, ಯಾಕಂದ್ರೆ ಗುರುವಾರ ತುಂಬಾ ರಶ್ ಇರುತ್ತೆ, ನಮ್ಗೆ ಗುರುವಾರ ಆಗಲ್ಲ ಅಂದ್ಬಿಟ್ಟು ಶುಕ್ರವಾರ ಬಂದಿದ್ದು. ಪ್ರತಿ ಶುಕ್ರವಾರನು ತುಂಬಾ ವಿಡಿಯೋಸ್ ನಾನು ನೋಡಿದೀನಿ, ಇಲ್ಲಿ ವಿಡಿಯೋಸ್ ಎಲ್ಲ ಮಾಡೋದು ಮತ್ತೆ ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೇಳೋದು. ನನಗ್ ಅನ್ಸಿದ್ದು ನಾನ್ ಯಾವಾಗಪ್ಪ ನಂದು ಆಸೆ, ನಂದು ಕನ್ಸುಗಳನ್ನ ಯಾವಾಗ ಹೇಳ್ಕೊಳ್ಳೋದು, ರಾಯರು ನನ್ಗೆ ಇಷ್ಟು ಒಳ್ಳೇದ್ ಮಾಡಿದ್ದಾರೆ, ನಾನ್ ಯಾವಾಗ ಹೇಳ್ಕೊಳ್ಳೋದು ಅಂತ ಅನ್ಕೋತಿದ್ದೆ. ಇವತ್ ನೀವಾಗೆ ರಾಯರ್ ತರ ಬಂದ್ರಿ, ನನ್ ಸಖತ್ ಖುಷಿ ಆಯ್ತು. ಆ ತುಂಬಾ ಒಳ್ಳೇದಾಗಿದೆ. ಪ್ರತಿ ಸರಿನೂನು ನಾನು ಇಲ್ಲಿ ಬರುವಾಗ ನನ್ಗೊಂದಿಷ್ಟು ಕಷ್ಟ ಕೊಡ್ಲಿಲ್ಲ ರಾಯರು, ಹೂವಿನ ತರ ಕರ್ಕೊಬಂದು ಹೂವಿನ ತರ ಕರ್ಕೊಂಡ್ ಹೋಗಿದ್ದಾರೆ. ಆದ್ರೆ ದೃಢವಾಗಿ ನಂಬಿಕೆ ಹುಟ್ಸಿದ್ದು ರಾಯರೇನೆ. ಎಲ್ಲೇ ಹೋದ್ರುನು ಆ ಒಂದು ಬೈಕ್ ಹಿಂದೆ ಅಥವಾ ಆಟೋ ಹಿಂದೆ ರಾಯರಿದ್ದಾರೆ ರಾಯರಿದ್ದಾರೆ ಅನ್ನೋ ನಂಬಿಕೆ ಮೇಲೆ ನಮ್ನ ಇಷ್ಟು ದೂರ ಕರ್ಕೊಂಡ್ ಬಂದಿದ್ದು. ಆ ಸೊ ಇವಾಗ ತುಂಬಾ ಖುಷಿಯಾಗಿದ್ದೀವಿ. ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ. ಇದು ಒಳ್ಳೇದಾಗುತ್ತಾ? ಆ ಕಷ್ಟ ಜಾಸ್ತಿ ಆಗ್ತಿದ್ದಂಗೆ ನಮ್ನ ರಾಯರು ತುಂಬಾ ಪರೀಕ್ಷೆ ಮಾಡೇ ಮಾಡ್ತಾರೆ. ಹದಿನೇಳು ಏಳು ವಾರ ಆಯ್ತು, ಎಂಟು ವಾರ ಆಯ್ತು, ಎಲ್ಲಪ್ಪ ಏನು ಸುದ್ದಿ ಕಾಣಿಸ್ತಾನೆ ಇಲ್ಲ. ಪ್ರತಿ ಸರಿನೂ ಇಂಟರ್ವ್ಯೂ ಅಟೆಂಡ್ ಮಾಡೋರು, ಆ ಝೂಮ್ ಕಾಲ್ ಇರೋದು, ಈ ತರದ್ದೆಲ್ಲ ಇರ್ತಿತ್ತು. ಬಟ್ ಆದ್ರೆ ಯಾವ್ದು ಒಳ್ಳೇದೇ ಆಗ್ತಾ ಇಲ್ಲ ಅಂತ ಅನ್ಸೋದು. ದಿಢೀರ್ ದಿಢೀರ್ ಅಂತ ಇಲ್ಲಿಂದ ಹೋದಾಗ್ಲೇನೆ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದು. ಶುಕ್ರವಾರ ಪೂಜೆ ಮುಗಿಸ್ಕೊಂಡು ಹೋದ್ವಿ, ಮತ್ತೆ ಅದೇ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರು, ಒಳ್ಳೆ ಕಡೆ ಸೆಟಲ್ ಆದ್ರು. ಇವಾಗ ಒಂಥರ ಹ್ಯಾಪಿಯಾಗಿದ್ದೀವಿ ಸರ್. ಮಕ್ಳು ಬಂದಿದ್ದಾರೆ. ಸೊ ಮಗನಿಂದ ನಾನು ತುಂಬಾ ರಾಯರ್ನ ನಂಬಿದ್ದು. ಆ ಜೊತೆಗೆ ಬೇರೆಯವರು ನನ್ನಿಂದ ಪ್ರತಿ ಗುರುವಾರನು ಬೇರೆಯವರು ಪೂಜೆ ಮಾಡೋ ತರ ಆಗಿದೆ. ಸೊ ಮನೆ ಮಂದಿ ಎಲ್ಲ ವಾರ ಮಾಡ್ತೀವಿ ಇವಾಗ, ಅತ್ತಿಗೆ ಆಗ್ಲಿ, ಅಣ್ಣ ಆಗ್ಲಿ, ಅಕ್ಕ ಆಗ್ಲಿ, ಇವಾಗ ಫ್ಯಾಮಿಲಿ ಪೂರ್ತಿ ರಾಯರ್ ಭಕ್ತರಾಗಿದ್ದೀವಿ.